ಸರ್, ಇದು ಒಂದು ಟ್ವೀಟ್ ಮಾಡಿದ್ದೀರಾ, ಸದ್ಯ BJP ಪರಿಸ್ಥಿತಿಯ ಒಂದು ಮಿರರ್ ತರ ಇದೆ ಆ ಟ್ವೀಟ್. ಅದ್ರ ಉದ್ದೇಶ ಏನು ಸರ್? ಏನದು?
ಇಲ್ಲ, ಹೀಗೆ ಪಾರ್ಟಿ ಆಫೀಸಲ್ಲಿ ಕೂತ್ಕೊಂಡಿದ್ದೆ 2 ಗಂಟೆಯಿಂದ, 10 ಗಂಟೆಯಿಂದ 10 ಗಂಟೆಯಿಂದ ಒಂದು 3 ಗಂಟೆಯಿಂದ ಇಲ್ಲೇ ಕೂತಿದ್ದೆ. ಅನಂತಕುಮಾರ್ ಅವರು ಹೇಳ್ತಿದ್ದ ಮಾತು ನೆನಪಾಯಿತು, ಅದನ್ನು ಹಾಗೆ ಹಂಚಿಕೊಂಡೆ. ಇರೋದೇ ಎಕ್ಸ್ ಇರೋದೇ ನಮ್ಮ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳಕ್ಕಲ್ವಾ, ಶೇರ್ ಮಾಡಿಕೊಂಡೆ, ಮನದ ಮಾತನ್ನು ಹಂಚ್ಕೊಳ್ಳೋಕ್ಕೆ.
ಅದು ಈ ಕ್ಷಣಕ್ಕೆ ಮನಕ್ಕೆ ಹೊಡೆದಿದ್ದಕ್ಕೆ ಕಾರಣ ಏನು ಸರ್? ಅಲ್ಲ, ಅದು ಯಾವುದೋ ಒಬ್ಬರ ಬಗ್ಗೆನೂ ಅಲ್ಲ.
ಪ್ರಸ್ತುತ ಅದು ಇಬ್ಬರಿಗೂ ಕೌಂಟರ್ ಕೊಡೋ ರೀತಿ ಇದೆ ಸರ್.
ಅವರವರ ಭಾವಕ್ಕೆ, ಅವರವರ ಭಕ್ತಿಗೆ, ಅವರವರ ತೆರನಾಗಿ ಇರುತ್ತೀವನು ಶಿವಯೋಗಿ.
ಈಗ ಜೋಶಿ ಅವರ ನೇತೃತ್ವದ ಸಂಸದರ ನಿಯೋಗ ಅಮಿತ್ ಶಾ ಅವರು ಭೇಟಿ ಮಾಡಿ ಸರಿ ಮಾಡಿ ಇಬ್ಬರು ಮುಖಾಮುಖಿ ಕೂರಿಸಿ ಸರಿಪಡಿಸಿ ಅಂತ ಮನವಿ ಮಾಡಿದ್ದಾರೆ. ನಿನ್ನೆ Vijayendra ಅವರು ಹೈಕಮಾಂಡ್ ದೂರು ಕೊಟ್ಟು ಬಂದಿದ್ದಾರೆ. Yatnal ಅವರು ಈ ಮಧ್ಯೆ DKಶಿ ಜೊತೆ Vijayendra ಅವರು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ಕೊಂಡವರು, ನನ್ನ ಹತ್ರ ವಿಡಿಯೋ ಇದೆ, ದಾಖಲೆ ಬಿಡುಗಡೆ ಮಾಡ್ತೀನಿ ಅಂತ ಅವ್ರೆ. Yatnal ಅವರು ಉಚ್ಚಾಟನೆ ಆಗ್ಬೇಕು ಅಂತ Reukacharya ತಂಡ ಪಟ್ಟಿಡಿದಿದೆ. ಏನಾಗ್ತಿದೆ ಅಂತ ಇದೆಲ್ಲದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು?
ನಾನು ಯಾವುದನ್ನು ನಿಮ್ಮ ನಡುವೆ ಹಂಚ್ಕೊಳ್ಳೋದಿಲ್ಲ. ಹೇಳೋರಿಗೆ ಹೇಳಿದ್ದೀನಿ, ಹೇಳೋ ಜಾಗದಲ್ಲಿ ಹೇಳ್ತೀನಿ.
ಅಲ್ಲ ಸರಿ, ನಿಮ್ಗೆ ಬೇಸರ ಆಗ್ತಿಲ್ಲ ಪಕ್ಷದಲ್ಲಿ ಇಷ್ಟೆಲ್ಲ ನಡೀತಾ ಇದೆ ಅಂತ?
ನಾನು ಎಲ್ಲವನ್ನೂ ನಿಮ್ಮ ನಡುವೆ ಹಂಚ್ಕೊಳ್ಳೋಕ್ಕೆ ಬಯಸೋದಿಲ್ಲ. ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋದಕ್ಕೂ ಹೋಗೋದಿಲ್ಲ. ಎಲ್ಲಿ ಹೇಳಬೇಕು ಅಲ್ಲಿ ಹೇಳಿದ್ದೀನಿ, ಎಲ್ಲಿ ಹೇಳಬೇಕು ಅಲ್ಲಿ ಹೇಳ್ತೀನಿ.
ಕಾರ್ಯಕರ್ತರಿಗೆ ಹೇಳ್ತೀರಿ ಸರ್, ಅವ್ರು ತುಂಬಾ ಗೊಂದಲದಲ್ಲಿದ್ದಾರೆ. ನೀವು ಯಾಕಂತ ಹೇಳಿದ್ರೆ ಅವರು ಈ ತರ ಪಕ್ಷ ಈ ತರ ಆಗ್ತಾ ಇದೆಯಲ್ಲ, ಬಂಡಾಯ ಹಾದಿ ಬೀದಿಯಲ್ಲೆಲ್ಲ ಮಾತಾಡ್ತಿದಾರಲ್ಲ ಅಂತ ಹೇಳ್ತಿದ್ದಾರೆ. ಅವರಿಗೆ ಏನ್ ಹೇಳ್ತೀರಿ ಸರ್?
ಯಾವಾಗ ಏನು ಮಾಡಬೇಕು ಅನ್ನೋದು ಪಾರ್ಟಿ ಸೆಂಟ್ರಲ್ ಲೀಡರ್ಶಿಪ್ಪು ಆಯಾ ಸಂದರ್ಭದಲ್ಲಿ ತಾನೇನು ನಿರ್ಣಯ ತಗೊಳ್ಬೇಕು ತಗೊಂಡಿದೆ, ತಗೊಳ್ಳುತ್ತೆ. ಹಾಗಾಗಿ ನಾನು ಇಲ್ಲಿ ಈ ವಿಷಯವನ್ನು ಚರ್ಚೆ ಮಾಡೋಕ್ಕೆ ನಾನು ಬಯಸೋದಿಲ್ಲ.
ಸರಿಯಾಗೋ ಭರವಸೆ ಇದೆ ಸರ್? ಸರಿಯಾಗೋ ಭರವಸೆ ಇದೆಯಾ?
ಕಾಲಕ್ಕೆ ಎಲ್ಲ ಸಾಮರ್ಥ್ಯ ಇದೆ. ಕಾಲಾಯ ತಸ್ಮೈ ನಮಃ. ಕಾಲಕ್ಕೆ ಮೀರಿದ ಸಂಗತಿ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಕಾಲ ಎಲ್ಲವನ್ನೂ ಸರಿ ಮಾಡಿದೆ, ಸರಿ ಮಾಡುತ್ತೆ.
ಸರ್, ನಾಯಕತ್ವ ಬದಲಾಗಬೇಕು ಅಂತ Yatnal ಪದೇ ಪದೇ ಹೇಳ್ತಾ ಇದ್ದಾರೆ. ಅವಶ್ಯಕತೆ ಇದೆ ಅನ್ಸುತ್ತೆ ಸರ್. ಇದು ಉಪಚುನಾವಣೆ ಫಲಿತಾಂಶ ಎಲ್ಲ ನೋಡಿದ ಆದ್ಮೇಲೆ.
ನಾನು ಯಾವುದೇ ಇಂಟರ್ನಲ್ ಮ್ಯಾಟರ್ಸ್ನ ಸಾರ್ವಜನಿಕವಾಗಿ ಹೇಳುವ ಅಭ್ಯಾಸ ನನಗಿಲ್ಲ. ನಾನು ಸಾರ್ವಜನಿಕ ವಿಚಾರಗಳ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ, ಮಾತಾಡಿದ್ದೀನಿ. ಇಂಟರ್ನಲ್ ಮ್ಯಾಟರ್ಸ್ ಬಗ್ಗೆ ನಾನು ಸಾರ್ವಜನಿಕವಾಗಿ ಹೇಳುವ ಅಭ್ಯಾಸ ಇಟ್ಕೊಂಡಿಲ್ಲ.
ಸಾರ್ವಜನಿಕವಾಗಿ ಮಾತಾಡೋರಿಗೆ ನೀವೇನು ಹೇಳಿ?
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಬಗ್ಗೆ ಒಮ್ಮೆ ನೀವು ಕೂಡ ಆರೋಪ ಮಾಡಿದ್ರಿ, ಈಗ Yatnal ಅವರು ಆರೋಪ ಮಾಡಿದ್ದಾರೆ, ಏನ್ ಹೇಳ್ತೀರಾ?
ನಾನು ಹೇಳಿದ್ನಲ್ಲ, ನಾನು ಎಲ್ಲಿ ಹೇಳಬೇಕು, ಯಾವಾಗ ಹೇಳಬೇಕು, ಯಾರಿಗೆ ಹೇಳಬೇಕು ಹೇಳಿದ್ದೀನಿ, ಹೇಳ್ತೀನಿ. ಧನ್ಯವಾದ.